ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಕಂಟೆಂಟ್ ಏನಪ್ಪ ಅಂತ ಹೇಳಿದ್ರೆ, YouTube ಕಡೆಯಿಂದ ಜುಲೈ 15ನೇ ತಾರೀಕಿಗೆ ಲೈವ್ ಬಗ್ಗೆ ಒಂದು ದೊಡ್ಡ ದೊಡ್ಡ ಚೇಂಜಸ್ ಮಾಡ್ತಾ ಇದ್ದಾರಂತೆ. ಸೊ ಸಮ್ ಅಂದರೆ ಫೇಸ್ ತೋರಿಸ್ಬಿಟ್ಟೆ ಲೈವ್ ಮಾಡಬೇಕು, ಫೋಟೋ ಎಲ್ಲ ಹಾಕಂಗಿಲ್ಲ, ಫೇಸ್ಲೆಸ್ ಲೈವ್ ಮಾಡಂಗಿಲ್ಲ ಅಂತ ಏನೋ ಅಪ್ಡೇಟ್ ಬರ್ತಾ ಇದೆ ಅಂತೆ. ಸೊ ಅದ್ರ ಬಗ್ಗೆ ಏನೇನು ಮಾಹಿತಿ ಅಂತ ಹೇಳಿ ನಾನು ಈ ಪೂರ್ತಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಜವಾಗ್ಲೂ ಅರ್ಥ ಆಗಲ್ಲ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಇಷ್ಟ ಆದರೆ, ಓಕೆನಾ? ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಓಕೆ, ಬನ್ನಿ, ಏನು ಅಂತ ಹೇಳಿ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದರೆ, ಸೊ ಲೈವ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಲೈವ್ ಬಗ್ಗೆ ನಾನೇನು ಮಾತಾಡ್ತೀನಪ್ಪ ಅಂತ ಹೇಳಿದರೆ, ಈ ಯೂಟ್ಯೂಬರು 15ನೇ ತಾರೀಕು ಲೈವ್ ಬಗ್ಗೆ ಸ್ವಲ್ಪ ಅಪ್ಡೇಟ್ ಮಾಡಿದಾರಂತೆ. ಅದು ಎಷ್ಟು ಸುಳ್ಳು ಎಷ್ಟು ನಿಜನ ಗೊತ್ತಿಲ್ಲ. ಸೊ ಈ ವಿಡಿಯೋದಲ್ಲಿ ನಾನು ಯಾವುದು ಇನ್ಫಾರ್ಮೇಷನ್ ಹೇಳ್ತೀನಿ ಅಂದರೆ, ನಾವು ಲೈವ್ ಯಾಕೆ ಮಾಡ್ತೀವಿ, ಸೊ ಯೂಟ್ಯೂಬರು ಏನೇನು ಅಪ್ಡೇಟ್ ಮಾಡಿದ್ದಾರೆ, ಯಾವ ಥರ ನಾವು ಲೈವ್ ಮಾಡಬೇಕು, ಯಾಕೆ ಲೈವ್ ಮಾಡಬೇಕು, ಪ್ರತಿಯೊಂದು ವಿಚಾರನೂ ಕೂಡ ಇದು ಈ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಕೂಡ, ಸೊ ನಾನು ಲೈವ್ ಮಾಡಿನೇ ಕೂಡ ವಿಡಿಯೋ ಪೂರ್ತಿಯಾಗಿ ನೋಡಿ, ಹಾಗಾದರೆ ಅರ್ಥ ಆಗುತ್ತೆ, ಓಕೆನಾ? ಅರ್ಧಂಬರ್ಧ ಸ್ಕಿಪ್ ಮಾಡಿ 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 ನೋಡೋಕ್ಕೆ ಹೋಗ್ಬೇಡಿ. ಒಂದೊಂದು ವರ್ಡ್ ಏನಾದರೂ ಮಿಸ್ ಆದರೆ ಅದು ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ವಾಯ್ಸ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಶೀತ ಆಗಿದೆ. ಆ ಪೂರ್ತಿಯಾಗಿ ನೋಡಿದರೆ ಮಾತ್ರ ಅರ್ಥ ಆಗುತ್ತೆ. ಸೊ ಟೈಮ್ ವೇಸ್ಟ್ ಮಾಡಲ್ಲ, ಸ್ಟಾರ್ಟ್ ಮಾಡ್ತೀನಿ. ಮೊದಲನೇದಾಗಿ ನಾವು ಒಂದು YouTube ಚಾನಲ್ ಅಂತ ಸ್ಟಾರ್ಟ್ ಮಾಡಿದ ಮೇಲೆ, ಸೊ ಕೆಲವೊಬ್ಬರು ನಾವು ವೀಡಿಯೋ ಕೂಡ ಹಾಕಬೇಕಾಗುತ್ತೆ, ಲೈವ್ ಕೂಡ ಮಾಡಬೇಕಾಗುತ್ತೆ. ಸೊ ಲೈವ್ ಯಾಕೆ ಮಾಡಬೇಕು, ವೀಡಿಯೋ ಮಾಡಿದರೆ ಸಾಕು ಅಂತ ಅನ್ನೋರಿಗೆ ಸೊ ಆಪ್ಷನ್ ನಿಮ್ಮದು. ಸೊ ನಾವು ಲೈವ್ ಯಾಕೆ ಮಾಡಬೇಕು, ಲೈವಿಂದ ಏನು ಯೂಸು ಅಂತ ಮೊದಲನೇದಾಗಿ ಹೇಳ್ಬಿಡ್ತೀನಿ. ಆಮೇಲೆ ನೀವು ಅದನ್ನು ಏನು ಡಿಸೈಡ್ ಮಾಡ್ತೀರೋ ಮಾಡ್ಕೊಳ್ಳಿ. ಸೊ ಹಾಗೆ ನಾನು ಯಾವ ಥರ ನನ್ನ ಲೈವ್ ಯಾವ ಥರ ಮಾಡಿದೆ ಅಂತ ಕೂಡ ನಾನು ಹೇಳ್ತೀನಿ. ಮೊದಲನೇದಾಗಿ ಲೈವ್ ಅಂತ ಒಂದು ನಾವು ಆಪ್ಷನ್ ತೊಗೊಂಡಾಗ ಲೈವ್ನ ಮಾಡಬೇಕು. ಯಾಕೆ ಮಾಡಬೇಕು? ಕೆಲವೊಂದು ಸತಿ ನಾವು ವೀಡಿಯೋನ ಹಾಕ್ತೀವಿ, ಎಷ್ಟೇ ಚೆನ್ನಾಗಿ ವೀಡಿಯೋ ಮಾಡಿ ಹಾಕಿದ್ರೂ ಕೂಡ ವ್ಯೂಸು ಚೆನ್ನಾಗಿ ಬರ್ತಾ ಇರಲ್ಲ. ಒಂದೊಂದು ಸತಿ ಒಂದು 10 ಮಿನಿಟ್ಸ್ ವೀಡಿಯೋ ಮಾಡ್ತೀವಿ, ಇಲ್ಲ 20 ಮಿನಿಟ್ಸ್ ವೀಡಿಯೋ ಮಾಡ್ತೀವಿ. ಕೆಲವೊಬ್ಬರು 20 ಮಿನಿಟ್ಸ್ ವೀಡಿಯೋ ಇದೆ, ಯಾರಪ್ಪ ಕುತ್ಕೊಂಡು ಬೋರ್ ಆಗುತ್ತೆ ಅಂತ ನೋಡಲ್ಲ. ಅದರಲ್ಲಿ ಎಷ್ಟೇ ಒಳ್ಳೆ ಇನ್ಫಾರ್ಮೇಷನ್ ಹೇಳಿದರೂ ಕೂಡ 20 ನಿಮಿಷ ಯಾರಿಗೂ ಕೂಡ ಟೈಮ್ ಇರಲ್ಲ. ಫಾರ್ ಆ್ಯಕ್ಚುಲಿ ಈಗ ಜನ ಹೆಂಗೆ ಅಂದರೆ ಟೈಮ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಎಂಥ ಒಳ್ಳೆ ವಿಚಾರ ಇದೆ ಅಲ್ಲಿ, ಏನೋ ಒಂದು ಒಳ್ಳೆ ಇನ್ಫಾರ್ಮೇಷನ್ ಇದೆ ಅಂದರೆ ಒಂದು 10 ನಿಮಿಷ ಅಲ್ಲ, 5 ನಿಮಿಷನೂ ಕೂಡ ಟೈಮ್ ಕೊಡಲ್ಲ. ಅವರಿಗೆ ಏನಿದ್ರು ಫಾಸ್ಟಾಗಿ ಆಗಬೇಕು. ಸೊ ಕೆಲವೊಂದು ಸತಿ ವೀಡಿಯೋ ಕೂಡ ವೈರಲ್ ಆಗಲ್ಲ, ವ್ಯೂಸ್ ಚೆನ್ನಾಗಿ ಬರಲ್ಲ. ಮೇಯ್ನಾಗಿ ನಮಗೆ ಒಂದು YouTube ಚಾನಲ್ ಅಂತ ಸ್ಟಾರ್ಟ್ ಮಾಡಿದ ಮೇಲೆ ನಮ್ಮ ಚಾನಲ್ ಮಾನಿಟೈಸೇಷನ್ ಆಗಬೇಕು, ಡಾಲರ್ ಆ್ಯಡ್ ಆಗಬೇಕು, ನಮಗೂ ಕೂಡ ಅರ್ನಿಂಗ್ ಸ್ಟಾರ್ಟ್ ಆಗಬೇಕು ಅಂದರೆ 4000 ವಾಚ್ ಅವರು ಕಂಪ್ಲೀಟ್ ಆಗಲೇಬೇಕು. ಇಲ್ಲ ಅಂದರೆ ಯಾವುದೇ ಕೂಡ ಮಾನಿಟೈಸೇಷನ್ ಕೂಡ ಆನ್ ಆಗಲ್ಲ, ಹಾಗೆ ನಾವು ಯಾವುದೇ ಕೂಡ ಇನ್ಕಮನ್ನು ತಗೊಳಕ್ಕಾಗಲ್ಲ. ಸೊ ಹಾಗಾಗಿ ನಾವು ಲೈವ್ ಸ್ಟಾರ್ಟ್ ಮಾಡಿದಾಗ ಲೈವಿಂದ ಏನು ಯೂಸು ಅಂತ ಹೇಳಿದರೆ, ಫಾರ್ ಎಕ್ಸಾಂಪಲ್ ನಾನು ಈಗ ಲೈವ್ ಮಾಡಿದೆ, ಸೊ 1 ಅವರ್ ಲೈವ್ ಮಾಡಿದೆ. ಸೊ ನನ್ನ ಲೈವಿಗೆ ಎಷ್ಟು ಜನ ಸಪೋರ್ಟರ್ ಬರ್ತಾರೆ, ಎಷ್ಟೊತ್ತು ಇರ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಅಪಾನ್ ಲೈವ್ ಆಗಿರುತ್ತೆ ಅಷ್ಟೇ. ಸೊ ನಾನು 1 ಗಂಟೆ ಲೈವ್ ಮಾಡಿದೆ ಅಂತ ಹೇಳಿದರೆ, ನನ್ನ ಲೈವಲ್ಲಿ ಯಾರು 1 ಗಂಟೆ ಇರ್ತಾರಲ್ವ, 1 ಗಂಟೆ ಅವರು ಒರ್ಜಿನಲ್ ಐಡಿಯಿಂದ, ಇನ್ನು ಕೆಲವೊಂದು ಅಷ್ಟು ಅದು ನನಗೂ ಗೊತ್ತಿಲ್ಲ, ಒಂದು ಸಪೋರ್ಟಿವ್ ಐಡಿಯಲ್ಲಿ ಬಂದು ಸಪೋರ್ಟ್ ಮಾಡಿದರೆ ಅದು ಕೂಡ ವಾಚ್ ಅವರ್ ಬರಲ್ಲ, ಲೆಸ್ ಮಾಡ್ತಾರೆ ಯೂಟ್ಯೂಬರು ಅಂತ ಹೇಳ್ತಾರೆ. ಸೊ ಅಷ್ಟಾಗಿ ನಂಗೆ ಗೊತ್ತಿಲ್ಲದನ್ನ ಹೇಳೋಕ್ಕೋಗಲ್ಲ, ಗೊತ್ತಿದ್ದನ್ನು ಹೇಳ್ತೀನಿ. ಸೊ ಅವರು ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಸಪೋರ್ಟರ್ ಆಗಿರ್ಬೋದು, ಅವರು 1 ಅವರ್ ನನ್ನ ಲೈವಲ್ಲಿದ್ದರೆ ಅವ್ರದ್ದು 1 ಅವರು ನಮಗೆ ಕೂಡ ಆ್ಯಡ್ ಆಗುತ್ತೆ. ಸೊ 2 ಅವರ್ ಆಗುತ್ತೆ. ಇದೇ ರೀತಿ ಎಷ್ಟು ಜನ ಬಂದು ಒಬ್ಬೊಬ್ಬರು ಒಂದೊಂದು 10 ಮಿನಿಟ್ಸ್ ಬಂದು ಸಪೋರ್ಟ್ ಮಾಡ್ತಾರೆ, ಆ 10 ಮಿನಿಟ್ಸ್ ಕೂಡ ನಮಗೆ ಆ್ಯಡ್ ಆಗುತ್ತೆ. ಓಕೆನಾ? ಅದು ಒಂದು. ಆಮೇಲೆ ಲೈವ್ ನಾವು ಯಾವುದೇ ದೊಡ್ಡ ಸೆಲೆಬ್ರಿಟಿಗಳಲ್ಲ, ಒಂದು ವೀಡಿಯೋ ಹಾಕಿದ್ನಪ್ಪ, ಬೆಳಗ್ಗೆ ವೀಡಿಯೋ ಹಾಕಿದೆ, ಸಂಜೆ ಒಳಗೆ ಅದು ವೈರಲ್ ಆಗಿಬಿಡ್ತು, 4000 ಕಂಪ್ಲೀಟ್ ಆಗಿಬಿಡ್ತು ಅಪ್ಪ ಅನ್ನೋ ಥರ ಏನಿಲ್ಲ. ನಾವೆಲ್ಲ ಚಿಕ್ಕ ಯೂಟ್ಯೂಬರ್ಸು. ನಾನು ಯಾವುದೋ ಮೂಲೆಯಲ್ಲಿದ್ದೀನಿ, ಯಾವುದೋ ವಿಚಾರ ಮಾಡ್ತೀನಿ ಅಂದರೆ ಅದು ರೆಕಮೆಂಡ್ ಕೂಡ ಆಗಲ್ಲ. ಸೊ ಅಷ್ಟು ಸುಲಭ ಇಲ್ಲ ನಮ್ಮಂಥ ನಾರ್ಮಲ್ಲು ಪೀಪಲ್ಸ್ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ 4000 ಮಾಡ್ಕೊಳೋದು. ನಂದು ಕೂಡ ಏನಾಯಿತು ಅಂದರೆ, ವೀಡಿಯೋ ಹಾಕ್ತಾಯಿದ್ದೆ, ಪ್ರತಿ ಸರಿ ವೀಡಿಯೋಲ್ಲೂ ಹೇಳಿದ್ದೀನಿ ಹಾಕಬೇಕಾದ್ರೆ. ಸೊ ಸ್ವಲ್ಪ ಕೆಲವೊಂದುಗಳಿಗೆ ನಾನು ಮೊದಲಿಂದನೂ ಅಷ್ಟೇ, ಮೊದಲಿಂದನೂ ಫೇಸ್ ಲೈವೇ ಮಾಡೋದು. ಸೊ ಮೊದಲು ಒಂದು ಸ್ವಲ್ಪ ವೀಡಿಯೋಸ್ಗೆ ಚೆನ್ನಾಗಿ ಬಂದಿತ್ತು ವ್ಯೂಸು, ಅದರಿಂದ ಅರ್ಧ ವಾಚ್ ಅವರ್ ಕಂಪ್ಲೀಟ್ ಆಗಿತ್ತು. ಅದಕ್ಕಿಂತ ಮೊದಲೇ ಕಂಪ್ಲೀಟ್ ಆಗೋಕ್ಕಿಂತ ಮೊದಲೇ ಅರ್ಧ ವಾಚ್ ಅವರು ನಾನು ಲೈವ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ ನನಗೂ ಕೂಡ ಗೊತ್ತಿರೋರಿಂದ ಕೇಳಿ ಲೈವಿಂದ ಕೂಡ ವಾಚ್ ಅವರ್ ಆಗುತ್ತೆ ಮಾಡಿ ಅಂತ ಹೇಳಿದಾಗ ನಾನು ಲೈವ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಲೈವಿಂದ ಕೂಡ ಚೆನ್ನಾಗಿ ಬರ್ತಾಯಿತ್ತು ವಾಚ್ ಅವರು. ಮೊದಲು ಸ್ವಲ್ಪ ಬರ್ತಾಯಿದ್ರು ಜನ, ಆಮೇಲೆ ಒಂದೇ ಸರಿ ಯೂಟ್ಯೂಬರು ರೆಕಮೆಂಡ್ ಮಾಡಿ ನಂದು ಲೈವ್ ವೈರಲ್ ಆಗಿ ಸೊ ಒಂದು 10 ಡೇಸಲ್ಲೇ ನಂದು ವಾಚ್ ಅವರ್ ಕಂಪ್ಲೀಟ್ ಆಯಿತು. ಸೊ ನಾನು ಮೊದಲಿಂದನೂ ಅಷ್ಟೇ ಫೇಸ್ ಲೈವೇ ಮಾಡ್ತಾಯಿರೋದು. ಕೆಲವೊಂದು ಏನು ಡೌಟ್ ಹೇಳಬೇಕು ಅಂತ ಇದೆ ಅಂದರೆ, ಕೆಲವೊಬ್ಬರು ಬೇರೆ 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 ಥರ ಲೈವ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನಾನು ಫೇಸ್ ತೋರಿಸ್ಬಿಟ್ಟು ಲೈವ್ ಮಾಡ್ತೀನಿ, ಕೆಲವೊಬ್ಬರು ಫೋಟೋ ಹಾಕ್ಬಿಟ್ಟು ಲೈವ್ ಮಾಡ್ತಾರೆ, ಕೆಲವೊಬ್ಬರು ಯಾವುದೋ ಒಂದು ಫ್ಲವರು, ಯಾವುದೋ ಒಂದು ಫೋಟೋ. ಸೊ ಕೆಲವೊಬ್ಬರು ಅವ್ರದ್ದೇ ಫೋಟೋ ಹಾಕಂತಾರೆ, ಕೆಲವೊಬ್ಬರು ಯಾವುದಾದ್ರು ಒಂದು ನೇಚರ್ದು ಏನಾದರೂ ಒಂದು ವಿಚಾರ ಹಾಕ್ಕೊಂಡು ಮಾಡ್ತಾರೆ, ಕೆಲವೊಬ್ಬರು ಮ್ಯೂಟ್ ಲೈವ್ ಮಾಡ್ತಾರೆ. ಸೊ ಇದೆಲ್ಲ ನಾನು ತುಂಬ ಸರಿ ಕೇಳಿದ್ದೀನಿ. ಏನು ಹೇಳಬೇಕು ಫೈನಲಿ ಅಂದರೆ, ಇತ್ತೀಚೆಗೆ 15ನೇ ತಾರೀಕು ನಾನು ಇವತ್ತಿನ ಲೈವಲ್ಲಿ ಪೂರ್ತಿ ಕೆಲವೊಂದು ಲೈವ್ ಅಟೆಂಡ್ ಮಾಡಿದಾಗ ಅದರಲ್ಲಿ ಗೊತ್ತಾಗಿದ್ದಿಷ್ಟೇ, ಪ್ರತಿಯೊಬ್ಬರಿಗೂ ಒಂದು ಅಪ್ಡೇಟ್ ಅಂತ ಬಂದಿರುತ್ತಲ್ವ. ಸೊ ಅದು ಒಂದರಿಂದ ಗೊತ್ತಾಗಿ ಒಬ್ಬೊಬ್ಬರು ಕಿವಿಗೆ ಹೋದಾಗ ಒಂದೊಂದು ಥರ ಆಗಿದೆ ಅದು. ಸೊ ಏನಪ್ಪ ಅಂತ ಹೇಳಿದರೆ, ಸೊ 15ನೇ ತಾರೀಕಿಂದ ಯೂಟ್ಯೂಬರ್ ಅಪ್ಡೇಟ್ ಮಾಡ್ತಾ ಇದ್ದಾರಂತೆ. ಫೇಸ್ ಲೈವ್ ಮಾಡೋರಿಗೆ ಮಾತ್ರ, ಫೇಸ್ ತೋರಿಸ್ಬಿಟ್ಟು ಲೈವ್ ಮಾಡೋರಿಗೆ ಮಾತ್ರ ಚಾನಲ್ ಕೂಡ ಪ್ರಾಬ್ಲಮ್ ಆಗಲ್ಲ, ವಾಚ್ ಅವರ್ ಕೂಡ ಪ್ರಾಬ್ಲಮ್ ಆಗಲ್ಲ, ಯಾವುದೇ ಕೂಡ ಪ್ರಾಬ್ಲಮ್ ಆಗಲ್ಲ. ಬಟ್ ಫೇಸ್ ತೋರಿಸ್ತೇನೆ ಇದ್ದು ಲೈವ್ ಮಾಡೋದಾಗಿರ್ಬೋದು, ಆಮೇಲೆ ಯಾವುದೋ ಒಂದು ಫೋಟೋ ಹಾಕೊಂಡು ಲೈವ್ ಮಾಡೋರಾಗಿರ್ಬೋದು, ಅವ್ರ ಚಾನಲಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಡಿಲೀಟ್ ಕೂಡ, ಲೈವ್ ಡಿಲೀಟ್ ಕೂಡ ಆಗ್ಬೋದು, ಚಾನಲಿಗೆ ಪ್ರಾಬ್ಲಮ್ ಆಗ್ಬೋದು ಕೂಡ ಅಂತ ಅಪ್ಡೇಟ್ ಮಾಡ್ತಾ ಇದ್ದಾರಂತೆ. ಕೆಲವೊಬ್ಬರು ಅದ್ರ ಬಗ್ಗೆ ಗೊತ್ತಿರೋರು ತುಂಬಾ ಹೇಳ್ತಾ ಇದ್ದಾರೆ. ಅದನ್ನು ಕೆಲವೊಬ್ರು ಏನು ತಿಳ್ಕೊತಿದ್ದೀರಾ ಅಂದರೆ, ಸೊ ನಮಗೇನೋ ಕೆಟ್ಟದ್ದು ಹೇಳಿದರು, ಸೊ ನಾವು ಈ ಥರ ಮಾಡೋದು ಅವ್ರಿಗೆ ಇಷ್ಟ ಇಲ್ಲ, ನಮ್ಮನೇಲಿ ಏನೋ ಕೆಲವೊಬ್ಬರಿಗೆ ಏನಂದರೆ ಕೆಲವೊಬ್ರಿಗೆ ಪರ್ಮಿಷನ್ ಇರುತ್ತೆ, ಫೇಸ್ ಲೈವ್ ಮಾಡಿಬಿಟ್ಟು ಫೇಸ್ ತೋರಿಸ್ಬಿಟ್ಟು ಲೈವ್ ಮಾಡಿ ಅಂತ ಹೇಳಿ ಕೆಲವೊಬ್ರ ಮನೇಲಿ ಪರ್ಮಿಷನ್ ಕೊಟ್ಟಿರ್ತಾರೆ, ಓಕೆ ಮಾಡ್ತಾರೆ. ಕೆಲವೊಬ್ಬರಿಗೆ ಪರ್ಮಿಷನ್ ಕೊಟ್ಟಿರಲ್ಲ, ಅದು ಓಕೆ. ಕೆಲವೊಬ್ಬರಿಗೆ ಫೇಸ್ ತೋರಿಸ್ಬಿಟ್ಟು ಲೈವ್ ಮಾಡೋಕ್ಕೆ ಭಯ ಇರುತ್ತೆ, ಓಕೆ. ಸೊ ತುಂಬಾ ಕೆಲವೊಬ್ಬರಿಗೆ ಏನು ಅಂತ ರೀಸನ್ ಇರಲ್ಲ. ಸೊ ಅದು ಅವರಿಗೆ ಆಗ್ತಾ ಇರಲ್ಲ ಏನೋ ಗೊತ್ತಿಲ್ಲ ಪಾಪ, ಅದು ಅವ್ರವ್ರ ಪ್ರಾಬ್ಲಮ್ಮು, ಫೇಸ್ ತೋರಿಸಿ ಲೈವ್ ಮಾಡ್ತಾರಲ್ಲ. ಸೊ YT ಅವರು ಅದು ನಮ್ಮ ರೀಸನ್ನು, ನಮ್ಮ ಪರ್ಸ್ನಲ್ ರೀಸನ್ YT ಅವ್ರು ಕೇಳಲ್ಲ. ಯಾಕೆಂದರೆ YT ಅವ್ರು ಏನು ನಮ್ಮ ರಿಲೇಟಿವ್ ಅಲ್ಲ, ನಿಮ್ಮ ರಿಲೇಟಿವ್ ಅಲ್ಲ. YT ಅವರಿಗೆ ಏನು ಡಿಸೈಡ್ ಮಾಡಬೇಕು, ಏನು ಮಾಡಬೇಕು, ಏನು ಅಪ್ಡೇಟ್ ಮಾಡಬೇಕು ಅಂತ ಅದು YT ಅವ್ರು ನಿರ್ಧಾರ ಮಾಡುತ್ತೆ. ನಾವು ಒಂದು YouTube channel open ಮಾಡಿದ್ದೀವಿ, ಸ್ಟಾರ್ಟ್ ಮಾಡಿದ್ದೀವಿ ಅಂದಾಗ ನಾವು ಒಂದು ಯೂಟ್ಯೂಬು ಏನೇನು ಅಪ್ಡೇಟ್ ಮಾಡುತ್ತೆ, ಏನೇನು ರೂಲ್ಸ್ ತರುತ್ತೆ, ಏನೇನು ರೂಲ್ಸು ನಿಯಮಗಳು ಏನೇ ಇರ್ಬೋದು, ಎರಡು ಒಂದೇ ಏನೇ ಇರ್ಬೋದು, ಅದನ್ನು ಅಪ್ಡೇಟ್ ಮಾಡಿದಾಗ ನಾವು ಅದನ್ನು ಫಾಲೋ ಮಾಡಲೇಬೇಕಾಗುತ್ತೆ. ಏ ಇಲ್ಲ ಮಾಡಲ್ಲ, ನಾನು ಇರೋದೇ ಹಿಂಗೆ, ನಾನು ಮಾಡೋದೇ ಹಿಂಗೆ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ನಿಮ್ಮ ಚಾನಲಿಗೆ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ. ನಂದು ಕೂಡ ಹೀಗೇ ಕಂಪ್ಲೀಟಾಗಿ ಮಾನಿಟೈಸೇಷನ್ ಆಯಿತು. ಇನ್ಮೇಲೆ 15ನೇ ತಾರೀಕಿನ ಮೇಲೇನೋ ಆ ಥರ ಏನೋ ಇದೆ ಅಂತೆ, ಫೇಸ್ ತೋರಿಸೇ ಲೈವ್ ಮಾಡಬೇಕು, ಫೋಟೋ ಹಾಕಂಗಿಲ್ಲ, ಈ ಥರ ಎಲ್ಲ ಅಪ್ಡೇಟ್ ಬಂದಿದೆ ಅಂತೆ. ಆದಷ್ಟು ನಾನು ಹೇಳೋದೇನು ಅಂದರೆ, ಒಂದು ನಾವು ಮಾಡ್ತಿದ್ದೀವಿ ಅಂದರೆ, ಏಕೆಂದರೆ ನಾವು ಒಂದು YouTube ಚಾನಲ್ ಸ್ಟಾರ್ಟ್ ಮಾಡ್ತೀವಿ, ವೀಡಿಯೋ ಹಾಕ್ತೀವಿ, ಲೈವ್ ಮಾಡ್ತೀವಿ ಅಂತ ಹೇಳಿದರೆ ತುಂಬಾ ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಿರ್ತೀವಿ. ಫಸ್ಟ್ ಆಫ್ ಆಲ್ ಅವರು ಒಂದು ಏನೋ ಸಮ್ ಮಿಸ್ಟೇಕ್ ಆಗಿಬಿಟ್ಟು ಅದರಿಂದ ಏನೋ ನಮ್ಮ ಚಾನಲ್ಲೇ ಪ್ರಾಬ್ಲಮ್ ಮಾಡಿಕೊಂಡು ಚಾನಲ್ಲೇ ಡಿಲೀಟ್ ಆಗೋಂಥ ಸಿಚುವೇಶನ್ ತಗೊಳೋದು ಒಂದು 5 ನಿಮಿಷದ ಮಾತು ಅಲ್ಲ, 2 ಸೆಕೆಂಡ್ ಅಲ್ಲ ಯೂಟ್ಯೂಬರ್ಗೆ ಅದು ಡಿಲೀಟ್ ಮಾಡಿ ನಮ್ಮ ಚಾನಲ್ ಬಿಸಾಕೋಕ್ಕೆ. ಸೊ ಆದರೆ ನಾವು ಎಷ್ಟೋ ವರ್ಷಗಳಿಂದ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಎಷ್ಟು ಟೈಮ್ ಕೊಟ್ಟಿದ್ದೀವಿ ಒಂದು ಯೂಟ್ಯೂಬ್ ಚಾನಲ್ಗಾಗಿರ್ಬೋದು, ಲೈವಿಗಾಗಿರ್ಬೋದು, ವೀಡಿಯೋಗಾಗಿರ್ಬೋದು. ಅದನ್ನು ಫಸ್ಟ್ ಆಫ್ ಆಲ್ ನಾವು ಮೈಂಡಲ್ಲಿ ಇಟ್ಕೋಬೇಕು. ಏ ಯಾರೋ ಹೇಳ್ತಾರೆ, ಏ ಅವನಿಗೇನು ಗೊತ್ತು, ಏ ಅವಳಿಗೇನು ಗೊತ್ತು ಅಂತ ಮಾತನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಸಮ್ ಟೈಮ್ ಚಿಕ್ಕ ಯೂಟ್ಯೂಬರ್ಸಿಗೂ ಕೂಡ ದೊಡ್ಡ ಮಾಹಿತಿ ಗೊತ್ತಿರುತ್ತೆ.
ಅದನ್ನು ನೀವು ಮೊದಲು ರಿಸೀವ್ ಮಾಡ್ಕೊಳ್ಳಿ. ಸೊ ಅವರಿಗೆ ಒಂಥರ ಹರ್ಟ್ ಆಗೋ ಥರ ಮಾತಾಡಬೇಡಿ. ಯಾಕಂದರೆ ಅವ್ರಿಗೆ ಏನು ತಿಳಿದಿರುತ್ತೆ ಅದು ಹೇಳುತ್ತೆ, ತಪ್ಪೋ ಸರಿನೋ ಅದನ್ನು ನೀವು ಅದನ್ನು ಎಂಕ್ವೈರಿ ಮಾಡಿಬಿಟ್ಟು ಡಿಸಿಷನ್ ಏನಿದೆ ಅಂತ ತಿಳ್ಕೊಂಡು ಮಾಡಿ. ಯಾಕಂದರೆ ಎಲ್ಲರೂ ಕಷ್ಟಪಟ್ಟು ನಾವೊಂದು ಚಾನಲ್ ಕ್ರಿಯೇಟ್ ಮಾಡಿರ್ತೀವಲ್ವ, ಸೊ ಅದು ಏನೋ ಒಂದು ಮಾಡ್ಕೊಂಡ್ರೆ ತುಂಬ ಅದರಿಂದ ಎಷ್ಟು ಕೆಲವೊಬ್ಬರು ನೋವು ಪಟ್ಟಿದ್ದಾರೆ ಅನ್ನೋದು, ಬೇಜಾರಾಗಿದ್ದಾರೆ. ಎಷ್ಟು ಟೈಮ್ ಕೊಟ್ಟಿರ್ತೀವಿ, ಫ್ಯಾಮಿಲಿ ಟೈಮ್ ಕೊಟ್ಟು, ಮಕ್ಳಿಗೆ ಟೈಮ್ ಕೊಟ್ಟು, ನಮ್ಮ ವರ್ಕ್ ಜೊತೆ ಟೈಮ್ ಕೊಟ್ಟು ಕೂಡ ಯೂಟ್ಯೂಬಿಗೆ ಇಷ್ಟೊಂದು ಟೈಮ್ ಸ್ಪೆಂಡ್ ಮಾಡ್ತೀವಿ. ಕೆಲವೊಂದು ಟೈಮ್ ನಿದ್ದೆ ಇರಲ್ಲ, ಟೈಮ್ ಸರಿಯಾಗಿ ಊಟ ಇರಲ್ಲ. ಕೆಲವೊಬ್ಬರು ಏನಾಗ್ತಿದೆ ಅಂದರೆ ನೈಟೆಲ್ಲ ಮ್ಯೂಟ್ ಲೈವ್ ಆನ್ ಮಾಡಿಡೋದು. ಹೌದು, ಮ್ಯೂಟ್ ಲೈವು ಕೂಡ ಆನ್ ಮಾಡಿಡ್ತಾ ಇದ್ದಾರಂತೆ. ಅದು ಕೂಡ YT ಅವರೇನೋ ಅದು ಪ್ರಾಬ್ಲಮೆಟಿಕಲ್ ಇದೆ ಅಂದರೆ ಸುಮಾರು ಇವಾಗ ಕೇಳ್ತಾ ಇಲ್ಲ ಈ ವಿಚಾರ, ತುಂಬ ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತೆ. ಸ್ಟಾರ್ಟಿಂಗು ಯಾರೋ ಒಬ್ಬರು ಹಿಂಗೆ ಕೇಳಬೇಕಾದ್ರೆ ಹೇಳಿದರು, ಸೊ ಮ್ಯೂಟ್ ಲೈವ್ ಹಾಕ್ಬೇಡಿ, ಮ್ಯೂಟ್ ಲೈವಿಂದ ಪ್ರಾಬ್ಲಮ್ ಆಗುತ್ತೆ, ಮ್ಯೂಟ್ ಲೈವ್ ಬೇಡ ಅಂತ ಹೇಳಿದರು. ಸೊ ಫೇಸ್ ಇಲ್ದಂಗೆ ಲೈವ್ ಮಾಡಿದರೆ ಓಕೆ, ಮಾತಾಡಬೇಕು, ಮ್ಯೂಟ್ ಲೈವ್ ಮಾಡಬಾರ್ದು ಅಂತ ಹೇಳಿದರು. ಸೊ ಅದೇನೋ ಅದು ಪ್ರಾಬ್ಲಮ್ ಆಗಿದೆ ಅಂತೆ. ಸೊ ಸಮ್ ಅವ್ರ ಎಕ್ಸ್ಪೀರಿಯನ್ಸ್ ಹೇಳಿದರು. ಇವಾಗ YT ಅವರು ಈ ಅಪ್ಡೇಟ್ ತರ್ತಾ ಇದ್ದಾರಂತೆ, ಫೇಸ್ ತೋರಿಸ್ಬಿಟ್ಟೆ ಲೈವ್ ಮಾಡಬೇಕಂತೆ, ಈ ಥರ ಯಾವುದು ಲೈವ್ ವರ್ಕ್ ಆಗಲ್ವಂತೆ, ಚಾನಲಿಗೆ ಕೂಡ ಪ್ರಾಬ್ಲಮ್ ಆಗುತ್ತಂತೆ. ಸೊ ಎಲ್ಲದನ್ನು ನೀವು ಯೋಚನೆ ಮಾಡಿ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಕಳ್ಕೊಳಕ್ಕೆ ಭಾಳ ಹೊತ್ತು ಹಿಡಿಯಲ್ಲ. ಸೊ ಆದಷ್ಟು YT ಏನೇನು ಅಪ್ಡೇಟ್ ಮಾಡುತ್ತೆ ಅನ್ನೋ ಕೂಡ ಮೊದಲು ಕಾನ್ಸಂಟ್ರೇಷನ್ ಮಾಡಿ. ಬರೀ ನಾವು ವೀಡಿಯೋ ಮಾಡಿದೆ, ಲೈವ್ ಮಾಡಿದೆ, ಅವ್ರ ಲೈವಿಗೆ ಹೋದೆ, ಇವ್ರ ಲೈವಿಗೆ ಹೋದೆ, ಅಲ್ಲಿ ತಗೊಂಡೋಗಿ ಇಲ್ಲಿಗೆ ಹೇಳ್ದೆ, ಇಲ್ಲಿ ತಗೊಂಡೋಗಿ ಅಲ್ಲಿಗೆ ಹೇಳ್ದೆ, ಅವ್ರು ನೋಡಿ ಹೊಟ್ಟೆ ಹುರ್ಕಂದೆ, ಇವ್ರು ನೋಡಿ ಹೊಟ್ಟೆ ಹುರ್ಕಂದೆ, ಅವ್ರ ಮಾನಿಟೈಸೇಷನ್ ಆಯಿತು, ಅವ್ರ ವಾಚ್ ಅವರ್ ಅಷ್ಟಾಯಿತು, ಇವ್ರದ್ದು ವಾಚ್ ಅವರ್ ಇಷ್ಟಾಯಿತು, ಬರೀ ಅವಳು ಅವಳಿಗೆ ಸಪೋರ್ಟ್ ಮಾಡ್ತಾಳೆ, ಅವರಿಬ್ಬರು ಟುಗೆದರ್ ಮಾಡ್ಕೊತಾರೆ, ಅವ್ರ ಲೈವಿಗೆ ಇನ್ಯಾರೋ ನಾಲ್ಕು ಜನ ಹೋಗ್ತಾರೆ. ಅದ್ರ ಕಡೆ ಕಾನ್ಸಂಟ್ರೇಷನ್ ಕಡಿಮೆ ಮಾಡಿ. ಯೂಟ್ಯೂಬರು ಏನೇನು ಅಪ್ಡೇಟ್ ಮಾಡ್ತಿದ್ದಾರೆ, ನಾವು ಯೂಟ್ಯೂಬಲ್ಲಿ ಯಾವ ಥರ ವೀಡಿಯೋ ಹಾಕಬೇಕು, ಯಾವ ಥರ ಪ್ರಾಬ್ಲಮ್ ಇಲ್ದಂಗೆ ನಮ್ಮ ಚಾನಲ್ ನೋಡ್ಕೊಂಡು ಹೋಗ್ಬೇಕು ಅನ್ನೋ ಕಡೆ ಕಾನ್ಸಂಟ್ರೇಷನ್ ಮಾಡಿ. ಆಮೇಲೆ ಸಮ್ಟೈಮ್ ಇವಾಗೆಲ್ಲ ಹಿಂಗೆ ಆಗ್ತಾಯಿದೆ ಅಂದರೆ ಯಾರೋ ನಮಗೆ ಬೇಕಾಗಿರೋ ಬ್ರದರ್ಸ್ ಏನೋ ಹೇಳಿದಂಗೆ, ಸೊ ಈ ಥರ ಪ್ರಾಬ್ಲಮ್ ಇದೆ ಅಂತೆ ಕಣಪ್ಪ, ಅವರೇನಂದರೆ ಎಲ್ರಿಗೂ ಸಪೋರ್ಟಿವ್ ಆಗಿ ಇರ್ತಾರೆ ನನಗೆ ಕಂಡ ಮಟ್ಟಿಗೆ. ಸೊ ಈ ಟೈಮಲ್ಲಿ ಅವ್ರ ನೇಮ್ ತೊಗೋಬೇಕು ಬೇಡವೋ ಗೊತ್ತಿಲ್ಲ, ಯಾಕೆಂದರೆ ಒಬ್ಬರು ನೇಮ್ ತೊಗೋಬೇಕು ಅಂದರೆ ನೂರಾರು ಸತಿ ಯೋಚನೆ ಮಾಡಬೇಕು. ಲೈವಲ್ಲೇ ಆಗಿರ್ಬೋದು, ವೀಡಿಯೋದಲ್ಲೇ ಆಗಿರ್ಬೋದು, ಸೊ ಎಲ್ಲೇ ಆಗಿರ್ಬೋದು, ಒಬ್ಬರು ನೇಮ್ ತೊಗೊಂಡು ನಾವು ಅವ್ರ ಬಗ್ಗೆ ಹೇಳ್ತೀವಿ ಅಂದರೆ ವಿತ್ ಅವ್ರ ಪರ್ಮಿಷನ್ ಬೇಕಾಗುತ್ತೆ. ಸೊ ಅವ್ರ ಪರ್ಮಿಷನ್ ನಾನು ತೊಗೊಂಡಿಲ್ಲ. ಸೊ ಸಡನ್ನಾಗಿ ನನಗೆ ನೆನಪಿ ಬಂತು, ಹಾಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಅವರು ಕೂಡ ಹೀಗೆ ಹೇಳ್ದಂಗೆ ಈ ಥರ ಪ್ರಾಬ್ಲಮ್ ಇದೆ, ಸೊ ನೋಡಿ ಮಾಡಿ ಅಂತ ಹೇಳಿದ್ದಕ್ಕೆ, YT ಅವ್ರು ನೀವೇನು ರೂಲ್ಸ್ ಚೇಂಜ್ ಮಾಡಿದ್ದೀರಾ, ನಿಮ್ದು YT ಹಾಗೆ ಹೇಗೆ ಅಂತ ಹೇಳಿ ತುಂಬಾ ಹರ್ಟ್ ಆಗೋ ಥರ ಮಾತಾಡಿದ್ರಂತೆ. ಸೊ ಅವರು ಕೂಡ ಬೇಜಾರಾಗಿದ್ದರು. ನಾನು ಹೇಳೋದಿಷ್ಟೇ, ಯಾರೇ ಬಂದು ನೀವು ಲೈವ್ ಮಾಡಬೇಕಾದ್ರೆ ಒಂದೇನೋ ಇನ್ಫಾರ್ಮೇಷನ್ ಹೇಳ್ತಾರೆ ಅಂದರೆ ಅದನ್ನು ಫಸ್ಟು ಅಕ್ಸೆಪ್ಟ್ ಮಾಡ್ಕೊಳೋದು ಕಲೀರಿ, ಓಕೆನಾ? ಅದನ್ನು ಫಸ್ಟು ರಿಸೀವ್ ಮಾಡ್ಕೊಳ್ಳಿ. ಅವ್ರು ಏನು ಹೇಳ್ತಿದ್ದಾರೆ ಏನು ಅದು ಸುಮ್ಮನೆ ಮನಸ್ಸಿಗೆ ಬಂದಂಗೆ ಮಾತಾಡೋದಾಗಿರೋದ್ರಿಂದ ಸ್ವಲ್ಪ ಕಮ್ಮಿ ಮಾಡಿ, ಓಕೆನಾ? ಇಷ್ಟು. ಇನ್ನು 15 ನನಗೂ ಅದು ಕ್ಲಾರಿಟಿ ಗೊತ್ತಿಲ್ಲ, ನೋಡೋಣ 15ನೇ ತಾರೀಕು ಬಂದಮೇಲೆ ಯೂಟ್ಯೂಬ್ ಏನು ಅಪ್ಡೇಟ್ ಬರುತ್ತೆ. ಏಕೆಂದರೆ ಯೂಟ್ಯೂಬರ್ಗೂ ಬುದ್ಧಿ ಇರುತ್ತೆ ರೀ, ಬುದ್ಧಿ ಇಲ್ಲ ಅಂತಲ್ಲ. ಏಕೆಂದರೆ ಒಬ್ಬರು ಮನೇಲಿ ಪರ್ಮಿಷನ್ ಇಲ್ಲ, ಒಬ್ಬರು ಲೈವು ಫೇಸಿಗೆ ಕುತ್ಕೊಂಡು ಒಂದು ಫೇಸ್ ಲೈವ್ ಮಾಡ್ತಿದ್ದಾರೆ ಅಂದರೆ ಅಷ್ಟು ಸುಲಭ ಅಲ್ಲ.
ಯಾಕೆಂದರೆ ಸಮ್ ಪ್ರಾಬ್ಲಮ್ ಸಾಲ್ವ್ ಮಾಡಲೇಬೇಕಾಗುತ್ತೆ. ಒಂದು ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ನಾನು ಈಕ್ವಲಾಗಿ ಹೇಳ್ತೀನಿ, ಅವರು ಇವರು ಅಂತಲ್ಲ. ಒಂದು ಲೈಫ್ ಫೇಸ್ ಮಾಡ್ತಾಯಿದ್ದೀವಿ ಅಂದರೆ ಅದು ತುಂಬ ಪ್ರಾಬ್ಲಮೆಟಿಕಲ್ ಆಗಿರುತ್ತೆ. ಅದನ್ನೆಲ್ಲನೂ ಸಾಲ್ವ್ ಮಾಡಿ ಫೇಸ್ ತೋರಿಸಿ ಮಾಡ್ತಾ ಇರೋರಿಗೆ ಅದ್ರ ಧೈರ್ಯ ಇಟ್ಕೊಂಡು ಲೈವ್ ಮಾಡಬೇಕು. ಆದರೆ ಕೆಲವೊಬ್ಬರು ಸೊ ಅದರಿಂದ ಬೇಜಾರಾಗೋದು, ಕೆಲವೊಬ್ಬರು ಫೇಸೇ ತೋರಿಸ್ಲಿಲ್ದಂಗೆ ಫೋಟೋ ತೋರಿಸ್ತಾ ಇದ್ದಾರೆ, ಯಾವುದೋ ಒಂದು ಇಮೇಜ್ ಹಾಕೊಂಡು ಕೂತ್ಕೊಂಡಾರೆ ಅಂತ. ಸೊ ಅವರಿಗೂ ಕೂಡ ಯೂಟ್ಯೂಬರಿಗೆ ಏನು ಅನಿಸಿದೆನೋ ಗೊತ್ತಿಲ್ಲ. ಸೊ ಅದು ಯೂಟ್ಯೂಬರಿಗೆ ಬಿಟ್ಟು ನಿರ್ಧಾರ. ಸೊ ಆದಷ್ಟು 15ನೇ ತಾರೀಕುವರೆಗೂ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಯಾವ ಥರ ಅಪ್ಡೇಟ್ ಬರುತ್ತೆ ಅಂತ ಹೇಳಿ. ನೆಕ್ಸ್ಟ್ ಕೂಡ ನೀವು ಅಪ್ಡೇಟ್ ನೋಡಿಕೊಂಡು ರೂಲ್ಸ್ ರೆಗ್ಯುಲೇಷನ್ ಆವಾಗವಾಗ ಚೆಕ್ ಮಾಡ್ತಾ ನಿಮ್ಮ ಚಾನಲ್ನ ನೀವು ಕಾಪಾಡ್ಕೊಳ್ಳಿ, ನಿಮ್ಮ ಲೈವ್ನ ನೀವು ಕಾಪಾಡ್ಕೊಳ್ಳಿ, ನಿಮ್ಮ ರೆಸ್ಪೆಕ್ಟನ್ನ ನೀವು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟು ನನ್ನ ಲೈವ್ ಬಗ್ಗೆ ಹೇಳಬೇಕು ಅಂತ ಅನ್ನಿಸ್ತು, ಹೇಳಿದ್ದೀನಿ. ಸೊ ಇದರಿಂದ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇನ್ನು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆಮೇಲೆ ಇನ್ನೂ ಇಷ್ಟ ಆಗ್ತದೆ ಅಂದರೆ ಶೇರ್ ಮಾಡಿ. ಇನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಚಾರ ನೆಕ್ಸ್ಟ್ ಸಿಗೋಣ ಅಂತ ಹೇಳ್ತೀನಿ. Thank you so much, bye.